ಬೇರೆ ಬೇರೆ ಬರುತ್ತೆ. ಅದು ಡೀಸೆಲ್ ಇಂಜಿನ್, ಇದು ಪೆಟ್ರೋಲ್ ಇಂಜಿನ್. ಅಂದ್ರೆ ನಮ್ದು ಪೆಟ್ರೋಲ್ ಇಂಜಿನ್ಸ್ಗಳಲ್ಲಿ ವರ್ಷನ್ಗಳು ಬೇರೆ ಇದೆ, ಡೀಸೆಲ್ ಇಂಜಿನ್ಸ್ ಅಲ್ಲಿ ವರ್ಷನ್ ಬೇರೆ ಇದೆ. ಅಂದ್ರೆ ನಮ್ದು ಒಂದೂವರೆ ಎಚ್ ಪಿ ಇಂದ ನಿಮಗೆ one ninety five F engine ಅಂತ ಹನ್ನೊಂದುವರೆ ಹನ್ನೆರಡು ಎಚ್ ಪಿ ಏನು ಬರುತ್ತಲ್ಲ, ಆ ಇಂಜಿನ್ ತನಕ ಮಷಿನ್ಸ್ಗಳು ಸಿಗುತ್ತೆ. ನಮ್ದು ಟ್ವೆಂಟಿ ಇಯರ್ಸ್ company ಇದೆ ಸರ್. ಇಪ್ಪತ್ತು ವರ್ಷದಿಂದ ಎಲ್ಲ ಮಷಿನ್ಸ್ಗಳು ತಯಾರಿಕೆ ಇದೆ, ಸ್ಪೇರ್ಸ್ ಇದೆ, ಸರ್ವಿಸ್ ಇದೆ, ಎಲ್ಲದಕ್ಕೂ ಅವೈಲೇಬಲ್ ಸಿಗುತ್ತೆ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತ. ನಾನು kisankraft ಕಂಪ್ನಿಯಲ್ಲಿ as a area sales manager ಆಗಿ ನಾರ್ತ್ Karnataka ಝೋನ್ ನೋಡ್ಕೊತಾ ಇದ್ದೀನಿ. ಈಗ ನಾವು ಇಲ್ಲಿ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಿಸಾನ್ ಕ್ರಾಫ್ಟಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಈಗ ಇಲ್ಲಿ ಎಲ್ಲ kisankraft ಮಷಿನ್ಸ್ಗಳು, ರೈತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಉಪಕರಣಗಳು ಕೂಡ ಇಲ್ಲಿ ಇಟ್ಟಿದ್ದೀವಿ. ಅಂದರೆ ಕ್ರಾಪ್ ಸೈಕಲ್ ಏನೇನಿದೆ ಎಲ್ಲ ಮಷಿನ್ಸ್ಗಳು ಕೂಡ ನಮ್ಮಲ್ಲಿ ದೊರೆಯುತ್ತವೆ. ಜೊತೆಗೆ ಅದ್ರ ಜೊತೆಗೆ ಪವರ್ ಟೂಲ್ ಸೆಗ್ಮೆಂಟ್ ಕೂಡ ನಮ್ಮಲ್ಲಿ ಇದೆ. ಅಂದರೆ ಪವರ್ ಟೂಲ್ಸಲ್ಲಿ ಬೇರೆ ಬೇರೆ ಮಷಿನ್ಸ್ಗಳು ಕೂಡ ನಾವು ಈಗಾಗಲೇ ನೋಡ್ಬೋದು, ಆ ಕಡೆ ಇಟ್ಟಿದ್ದೀವಿ. ಮತ್ತು ಈಗ ಫಸ್ಟ್ನೇದು ಬರೋಣ. ಮೊದಲನೇದಾಗಿ ಮೇಜ್ ಹಾರ್ವೆಸ್ಟರ್, ಮೆಕ್ಕೆಜೋಳ ಕಟಾವು ಮಾಡುವ ಯಂತ್ರ, ಸಿಂಗಲ್ ರೋ, ಒಂದು ರೋವಲ್ಲಿ ಕಟಾವು ಮಾಡುವ ಯಂತ್ರ ಇದೆ. ಈ ಮಷೀನಲ್ಲಿ ಒಂದು ರೋವನ್ನು ಮಷಿನ್ ಕಟ್ ಮಾಡಿ ಏನಿರುತ್ತಲ್ಲ, ಕಣಿಕೆ ಏನೆಲ್ಲ ಇರುತ್ತಲ್ಲ, ಅದು ಪುಡಿ ಪುಡಿ ಮಾಡುತ್ತೆ. ಪ್ಲಸ್ಸು ಮೆಕ್ಕೆಜೋಳದ ಏನಿರುತ್ತಲ್ಲ, ಮೆಕ್ಕೆಜೋಳವನ್ನು ಸಿಪ್ಪೆ ಸಮೇತ ಸೈಡಿಗೆ ಹಾಕುತ್ತೆ. ಬುಟ್ಟಿ ಸಮೇತ ಇದರಲ್ಲಿರುತ್ತೆ. ಇದರಲ್ಲಿ ಲಿವರ್ ಇದೆ. ಲಿವರನ್ನು ಓಪನ್ ಮಾಡಿದರೆ ಬುಟ್ಟಿಯಿಂದ ನೀವು ಒಂದೇ ಕಡೆಯಲ್ಲ ಸ್ಟೋರ್ ಮಾಡ್ಕೋಬಹುದು, ಒಂದೊಂದು ಕಡೆ ಸ್ಟೋರ್ ಮಾಡ್ಕೊಂಡು ಹೋಗ್ಬೋದು. ಈ ಮಷೀನ್ ಏನಿದೆಯಲ್ಲ, ಮೂರು ತಾಸಿಗೆ ಒಂದು ಎಕರೆ ಕವರ್ ಅಪ್ ಆಗುತ್ತೆ. ಬೇರೆ ಮಷೀನ್ ಈಗ ನೆಕ್ಸ್ಟ್ ಬರೋಣ ಸರ್. ಇದು ವುಡ್ ಚಿಪ್ಪರ್ ಅಂತ. ನಿಮಗೆ six H P wood chipper ಇದೆ. ಅಂದ್ರೆ ಕಟ್ಟಿಗೆನ ಪುಡಿ ಪುಡಿ ಮಾಡೋಕ್ಕೆ, ತೆಂಗಿನ ಗರಿನ ಪುಡಿ ಪುಡಿ ಮಾಡೋಕ್ಕೆ, ಅಡಿಕೆ ಗರಿನ ಪುಡಿ ಪುಡಿ ಮಾಡೋಕ್ಕೆ ಎಲ್ಲ ಉಪಕರಣಕ್ಕೆ ಇದು ಯೂಸ್ ಆಗುತ್ತೆ.
ಅನಿಲ್ ಜಮೀನಲ್ಲಿ ವೇಸ್ಟ್ ಇದ್ರೂ ಎಲ್ಲ
ವೇಸ್ಟೇಜ್ ಏನಿದ್ರು ಕೂಡ ಇದರಲ್ಲಿ ಹಾಕಿದ್ರೆ ನಿಮಗೆ ಪುಡಿ ಪುಡಿಯಾಗಿ ಇದ್ರ ಈ ಕಡೆಯಿಂದ ಬಂದ್ಬಿಡುತ್ತೆ.
ಅದು ಪೌಡರ್ ಆಗಿ ಗೊಬ್ಬರ ಮುಖಾಂತರ ಬಿಡು ಹಾಕ್ಬೋದು.
ಗೊಬ್ಬರದ ಮುಖಾಂತರ ನೀವು ಜಮೀನಲ್ಲಿ ಹಾಕ್ಬೋದು.
ಓಕೆ ಸರ್,
ಈಗ ನೆಕ್ಸ್ಟ್ ಬರೋಣ ಇಂಟರ್ ಇಂಟರ್ ಕಲ್ಟಿವೇಟರ್ ಸೆಗ್ಮೆಂಟ್ ಅಲ್ಲಿ ಇದು ಒಂಬತ್ತು H P four hundred D ಅಂತ. ಇದು ಸೆಂಟರ್ ರೋಟ್ರಿ. ಅಂದ್ರೆ ಇದಕ್ಕೆ ಟೈರ್ ಕೂಡ ಕೊಟ್ಟಿರ್ತೀವಿ, ಜೊತೆಗೆ ಬ್ಲೇಡ್ಸ್ಗಳು ಕೂಡ ಕೊಟ್ಟಿರ್ತೀವಿ. ಇದು ಡ್ರೈ ಲ್ಯಾಂಡ್, ವೆಟ್ ಲ್ಯಾಂಡ್ ಎರಡಕ್ಕೂ ಕೂಡ ತಾವು ಇದನ್ನ ಯೂಸ್ ಮಾಡ್ಕೋಬಹುದು.
ಮಾಡ್ಬೋದು.
ಅಂದ್ರೆ ಹಸಿ ಜಮೀನಿಗೂ ಮತ್ತೆ ಒಣ ಜಮೀನಿಗೂ ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು.
ಹಾಂ ಸರ್,
ನೆಕ್ಸ್ಟ್ ಬರೋಣ, ಇದರಲ್ಲಿ ಇದು ಡೀಸೆಲು, ಇದು ಬಂದು ಪೆಟ್ರೋಲ್ ವರ್ಷನ್ ಅಲ್ಲಿ.
ಹಾಂ ಸರ್,
ಪೆಟ್ರೋಲ್ ವರ್ಷನ್ ಅಲ್ಲಿ headlight model seven H P ಬರುತ್ತೆ. ಏಳು ಎಚ್ ಪಿ ಇರೋದು ಸೆಂಟರ್ ರೋಟ್ರಿ. ಅಂದ್ರೆ ಇದರ ಟೈರ್ ತೆಗೆದು ನೀವು ರೋಟೋವೇಟರ್ ಕೂಡ ಇದನ್ನ ಹಾಕೋಬಹುದು. ಜೊತೆಗೆ ಈ ಟೈರ್ ಇಟ್ಕೊಂಡು ಕೂಡ ಜೊತೆಗೆ ಹಿಂದ್ಗಡೆ ನೀವು ಏನಿದೆಯಲ್ಲ, ಲೈಕ್ ಏನೇನಿರುತ್ತೆ, ಐದು ಹಲ್ಲಿನ ನೇಗಿಲು, five ton cultivator, seeding machine, ಬಿತ್ತೋ ಯಂತ್ರ, ಇವೆಲ್ಲ ಕೂಡ ತಾವು ಇದಕ್ಕೆ ಅಟ್ಯಾಚ್ಮೆಂಟ್ ಮಾಡ್ಕೋಬಹುದು.
ಹಾಂ ಸರ್. ಸರ್ ಜಾಸ್ತಿ ಇದು ಎದಕ್ಕೆ ಮಾಡ್ತಾರೆ ಯೂಸ್ ಮಾಡೋದು, ಬಳಕೆ ಮಾಡೋದು?
ಮಿನಿ ಟ್ರ್ಯಾಕ್ಟರ್ ತರ ಇದೆ ಸರ್. ಇದನ್ನ ಅತಿ ಹೆಚ್ಚಾಗಿ ಇಂಟರ್ ಕಲ್ಟಿವೇಟರ್ಗೆ ಯೂಸ್ ಮಾಡ್ತಾರೆ. ಅಂದ್ರೆ ಬೆಳೆ ಮಧ್ಯಕ್ಕೆ ಏನು ಕಸ ತೆಗಿಯಕ್ಕೆ ಅತಿ ಹೆಚ್ಚಾಗಿ ಯೂಸ್ ಮಾಡ್ಕೊಂತಾರೆ.
ಎಕ್ಸಾಂಪಲ್ ಹತ್ತಿ, ಹತ್ತಿ
ಆ ಹತ್ತಿ ನಡುವೆ ಹಾಕಂತಾರೆ, ತೊಗರಿಗೆ ಹಾಕಂತಾರೆ, ಕಡ್ಲಿಲಿ ಸ್ಪೇಸ್ ಜಾಸ್ತಿ ಇದ್ದಾಗ ಅದಕ್ಕೂ ಮಾಡ್ಕೊಂತಾರೆ,
ಹಾಂ
ಕಬ್ಬಿನಲ್ಲಿ ಸರ್.
ಕಬ್ಬಲ್ಲೂ ಮಾಡ್ಕೊಂತಾರೆ. ಕಬ್ಬಲ್ಲಿ ನೀವು ಹಿಂದ್ಗಡೆ ನೀವು ಕುಂಟಿನ ಹಾಕೊಂಡು ಅದಕ್ಕೆ ಬೋರ್ ಮಾಡ್ಕೊಳಕ್ಕೂ ಯೂಸ್ ಮಾಡ್ಕೊಂತಾರೆ. ಹಾ, ಪ್ಲೋ ಅಂತ ಕೊಟ್ಟಿರ್ತೀವಿ ನಾವು
ಮತ್ತೆ ಇದರಲ್ಲಿ ಏಟ್ ಫುಟ್ ಸಹ ನಡೀತಿದೆ ಮ್ಯಾಕ್ಸಿಮಮ್.
ಸರ್. ಇದು ನಮ್ದು ಮ್ಯಾಕ್ಸಿಮಮ್ ನಾವು ಎರಡೂವರೆ ಫುಟ್ ಕೊಟ್ಟಿರ್ತೀವಿ, ಅದನ್ನ ನೀವು ನಾಲ್ಕು ಫುಟ್ ತನಕನೂ ಮಾಡ್ಕೋಬಹುದು. ಎಸ್ ಸರ್.
ಏನು ರೇಟ್ ಇದೆ ಇದ್ರದ್ದು?
ಸರ್ ಇದು ಇದು ಬಂದು seventy thousand rupees M R P ಇದೆ. ನಿಮಗೆ ನಿಯರ್ ಬೈ ಡೀಲರ್ಸ್ಗಳು ಎಲ್ಲ ತಾಲೂಕಲ್ಲಿ ನಮ್ಮ ಅಧಿಕೃತ ಮಾರಾಟಗಾರರು ಇರ್ತಾರೆ, ನಿಮಗೆಲ್ಲ ಪ್ರೈಸ್ಗಳು ಕೊಡ್ತಾರೆ ಸರ್, ಡಿಸ್ಕೌಂಟ್ ಪ್ರೈಸ್ಗಳನ್ನು ಮಾಡ್ಕೊಂಡು ಕೊಡ್ತಾರೆ.
ಡಿಸ್ಕೌಂಟ್ ಎಷ್ಟು ಆಗ್ಬೋದು ಅಂದಾಜು?
ಹಾಂ ಸರ್, ಅಲ್ಲಿ ಡೀಲರ್ ಕಡೆ ನಿಮ್ಮ ಯಾವ ತಾಲೂಕು ಇದೆ ಅಲ್ಲಿ ಡೀಲರ್ ನಿಮಗೆ ಒಂದು ಒಂದು ಮಿಸ್ಕಲ್ ನಂಬರ್ ಇದೆ, zero seven six seven six zero six triple five ನಂಬರ್ಗೆ ಮಿಸ್ಕಲ್ ಹೊಡೆದ್ರೆ ನಿಮಗೆ ಅಲ್ಲಿಂದ ಅಧಿಕೃತ ಮಾರಾಟಗಾರರು ನಿಮ್ಮ ನಂಬರ್ನ ಸೆಂಡ್ ಮಾಡ್ತಾರೆ.
ಜಮಖಂಡಿ ತಾಲೂಕು.
ಅದಕ್ಕೆಲ್ಲ ಫುಲ್ ಡೀಟೇಲ್ಸ್ಗಳು ಕೊಡ್ತಾರೆ ಸರ್.
ಅದ್ರದ್ದು ಎರಡು ಸೇಮ್ ಇಂಜಿನು?
ಹಾಂ ಸರ್, ಬೇರೆ ಬೇರೆ ಬರುತ್ತೆ. ಅದು ಡೀಸೆಲ್ ಇಂಜಿನ್, ಇದು ಪೆಟ್ರೋಲ್ ಇಂಜಿನ್.
ಅದ್ರದ್ದು ಏನು ರೇಟ್?
ಅಂದರೆ ನಮ್ಮದು ಪೆಟ್ರೋಲ್ ಇಂಜಿನ್ಸ್ಗಳಲ್ಲಿ ವರ್ಷನ್ಗಳು ಬೇರೆ ಇದೆ, ಡೀಸೆಲ್ ಇಂಜಿನ್ಸ್ ಅಲ್ಲಿ ವರ್ಷನ್ ಬೇರೆ ಇದೆ. ಅಂದರೆ ನಮ್ಮದು ಒಂದೂವರೆ ಎಚ್ ಪಿ ಇಂದ ನಿಮಗೆ one ninety five F engine ಅಂತ ಹನ್ನೊಂದುವರೆ ಹನ್ನೆರಡು ಎಚ್ ಪಿ ಏನು ಬರುತ್ತಲ್ಲ ಆ ಇಂಜಿನ್ ತನಕ ಮಷಿನ್ಸ್ಗಳು ಸಿಗುತ್ತೆ. ನಮ್ಮದು ಟ್ವೆಂಟಿ ಇಯರ್ಸ್ company ಇದೆ ಸರ್. ಇಪ್ಪತ್ತು ವರ್ಷದಿಂದ ಎಲ್ಲ ಮಷಿನ್ಸ್ಗಳು ತಯಾರಿಕೆ ಇದೆ, ಸ್ಪೇರ್ಸ್ ಇದೆ, ಸರ್ವಿಸ್ ಇದೆ, ಎಲ್ಲದಕ್ಕೂ ಅವೈಲೇಬಲ್ ಸಿಗುತ್ತೆ.
Okay sir, okay
next ಬರೋಣ ಸರ್, ಈಗ ಆರ್ಯಂತ್ರ ಪವರ್ ಟೂಲ್ಸ್ಗಳಿದೆ. ಆ ಪವರ್ ಟೂಲ್ ಸೆಗ್ಮೆಂಟ್ಸಲ್ಲಿ ಇದು ಬಂದು ಸ್ಪ್ರೇಯರು, ಸ್ಪ್ರೇಯರ್ಸ್ ಬರುತ್ತೆ. ಸ್ಪ್ರೇಯರ್ಸಲ್ಲಿ ದೊಡ್ಡ ಮಾಡಲು, ಮತ್ತು ಇದು ನಿಮಗೆ ಬ್ಲೋವರ್ಸ್ಗಳು ಬರ್ತವೆ. ಅತಿ ಹೆಚ್ಚು ಮಾಡೆಲ್ಸ್ಗಳು ಆರ್ಯಂತ್ರ ಪವರ್ ಟೂಲ್ಸ್ಗಳೆಲ್ಲ ಸಿಗುತ್ತೆ.
ಸರ್. ಇದು ನೀವು ಇದು ಏರ್ ಹಾಕೋದಾ?
ಹಾಂ, ಏರ್ ಇದು ಏರಿಗೂ ಬರುತ್ತೆ, ಜೊತೆಗೆ ನೀವು ಪೇಂಟ್ ಮಾಡಬೇಕಾದ್ರೂ ಕೂಡ ಉಪಯೋಗ ಆಗುತ್ತೆ, ಪೇಂಟಿಗೂ ಬರುತ್ತೆ ಸರ್.
ಪೇಂಟಿಗೆ ಬರುತ್ತಾ?
ನೆಕ್ಸ್ಟ್ ಬರೋಣ ಸರ್, ಇಲ್ಲಿ ನೋಡಿ ವ್ಯಾಕ್ಯೂಮ್ ಕ್ಲೀನರ್ಸು, ಬಗೆ ಬಗೆಯ ವ್ಯಾಕ್ಯೂಮ್ ಕ್ಲೀನರ್ಸ್ಗಳು ನಿಮ್ಗೆ ಇಲ್ಲಿದೆ. ನಿಮಗೆ ಮೂವತ್ತೈದು ಲೀಟ್ರಿಂದ ಐವತ್ತು ಲೀಟ್ರು, ಎಂಬತ್ತು ಲೀಟ್ರು, ನೂರು ಲೀಟ್ರ್ ತನಕ ನಿಮ್ಗೆ ಸಿಗುತ್ತೆ. ಇನ್ನು ಇದೆಲ್ಲ ಮನೆಗೋಸ್ಕರ ಮತ್ತು ಇಂಡಸ್ಟ್ರಿಯಲ್ ಪರ್ಪೋಸು, ಕ್ಲೀನಿಂಗಿಗೆ, ವ್ಯಾಕ್ಯೂಮ್ ಕ್ಲೀನಿಂಗ್ ಎಲ್ಲದಕ್ಕೂ ಇದು ಯೂಸ್ ಆಗುತ್ತೆ.
ಹಾಂ, ಅಂದರೆ ಟೈಮಿಂಗ್ ಕೂಡ ಸೇವ್ ಆಗುತ್ತಲ್ಲ ರೀ ಇದು?
ಆ ಟೈಮಿಂಗ್ ಕೂಡ ಸೇವ್ ಆಗುತ್ತೆ, ನೀವು ಈಸಿಯಾಗಿ ಯೂಸ್ ಮಾಡ್ಬೋದು. ಮತ್ತು ಯಾವುದೇ ರೀತಿಯ ಲೇಬರ್ ಪ್ರಾಬ್ಲಮ್ ಕೂಡ ಆಗಲ್ಲ, ಯಾಕಂದರೆ ಲೇಬರ್ಸ್ಗಳು ಕ್ಲೀನ್ ಮಾಡೋಕೆ ಭಾಳ ಜನ ಬೇಕಾಗ್ತಾರೆ.
ಇದು
ಇದಕ್ಕೆ ಈಸಿಯಾಗಿ ಒಬ್ಬರೇ ಮೇಂಟೈನ್ ಮಾಡ್ಕೋಬೋದು, ಒಬ್ಬರನ್ನ ಮೇಂಟೈನ್ ಮಾಡ್ಬೋದು.
ಒಬ್ಬರಿಂದ ಮೇಂಟೈನ್ ಆಗುತ್ತೆ.
ಇದನ್ನು ಆರಾಮಾಗಿ ತೆಗೆದು ಇದರ ಸ್ಟೋರೇಜ್ ಆಗಿರುತ್ತೆ, ವೆಟ್ಟು ಮತ್ತು ಡ್ರೈ ಎರಡಕ್ಕೂ ಬರುತ್ತೆ, ಎರಡಕ್ಕೂ ಆಗುತ್ತೆ.
ಹಾಂ, ಎರಡು ಆಗುತ್ತಾ ಸರ್? ಮತ್ತೆ ಬೇರೆ ಏನಿದೆ?
ಮತ್ತು ನೆಕ್ಸ್ಟು ಸರ್, ಇದರಲ್ಲಿ ನಿಮಗೆ ಲೀಫ್ ಬ್ಲೋವರ್ ಬರ್ತವೆ, ಬಗೆ ಬಗೆಯ ಹ್ಯಾಮರ್ ಬರ್ತವೆ, ಮತ್ತು ಮಾರ್ಬಲ್ ಕಟರ್ ಬರುತ್ತೆ, ವೆಲ್ಡಿಂಗ್ ಮಷಿನ್ ಬರುತ್ತೆ, ಮತ್ತು ನಿಮಗೆ ಕಟ್ ಆಫ್ ಮಷಿನ್ಸ್ಗಳು ಬರ್ತವೆ ಬೇರೆ.
ಹಾಂ ಸರ್. ಸರ್, ವೆಲ್ಡಿಂಗ್ ಮಷಿನ್ ಕೂಡ ಇದೆಯಲ್ಲ?
ಆ ವೆಲ್ಡಿಂಗ್ ಮಷಿನ್ ಇಲ್ಲಿದೆ ದೊಡ್ಡದು, ಫೋರ್ ಹಂಡ್ರೆಡ್ ವ್ಯಾಟ್ಸಿಂದ ಟೂ ಹಂಡ್ರೆಡ್ ವ್ಯಾಟ್ಸಿಂದ ಮಿನಿಗೆ, ಅಂದರೆ ನಿಮಗೆ ಪರ್ಸನಲ್ ಪರ್ಪೋಸಿಂದ ಇಂಡಸ್ಟ್ರಿಯಲ್ ಪರ್ಪೋಸ್ ತನಕ ಎಲ್ಲ ಮಷಿನ್ಸ್ಗಳು ಸಿಗುತ್ತೆ ನಿಮಗೆ.
ಹಾಂ ಸರ್.
ಈ ಕಡೆ ಎಲ್ಲ ಟೋಟಲ್ಲು ಆರ್ಯಂತ್ರ ಮಷಿನ್ಸ್ಗಳಿದೆ. ಚೈನ್ಸ್ ಆಗಿರ್ಬೋದು, ಕಟ್ಟಿಗೆ ಕಟ್ ಮಾಡೋ ಮಷಿನ್ಸ್ಗಳಾಗಿರ್ಬೋದು, ಎಲ್ಲ ಹದಿನಾರು ಬಾರು, ಹದಿನೆಂಟು ಬಾರು, ಇಪ್ಪತ್ತು ಬಾರು, ಇಪ್ಪತ್ತೆರಡು ಬಾರು ಎಲ್ಲ ಮಷಿನ್ಸ್ಗಳಿದೆ.
ಹಾಂ ಸರ್. ಸರ್, ಈ ಈ ಶಿಕ್ಷಣ ಇದು ಜಾಸ್ತಿ ನಮ್ಮ ಗೌಂಡಿರಿಗೆ ಯೂಸ್ ಆಗುತ್ತಲ್ಲ, ಮನೆ ಕಟ್ತಾರಲ್ಲ ಗೌಂಡಿ ಯೂಸ್ ಆಗುತ್ತೆ.
ಮತ್ತು ಇದು ಬಂದು ಹಾಂ ಇದೆಲ್ಲ ಮನೆ ಕಟ್ಟೋರಿಗೆ ಅದಕ್ಕೆಲ್ಲ ಯೂಸ್ ಆಗುತ್ತೆ. ಹೌದು, ಕ್ವಾಲಿಟಿ ನಂಬರ್ ಒನ್ ಕ್ವಾಲಿಟಿ ಇದೆ ನಮ್ಮ ಸರ್.
ಸರ್, ಕ್ವಾಲಿಟಿ ಯಾವ ಥರ ಇದೆ?
ಟ್ವೆಂಟಿ ಇಯರ್ಸ್ company ಇದೆ.
ಹ್ಞೂ ಹ್ಞೂ
ಆರ್ಯಂತ್ರ ಕ್ವಾಲಿಟಿ ಕೂಡ ಚೆನ್ನಾಗಿದೆ, kisankraft ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಎಲ್ಲ ಕ್ವಾಲಿಟಿಗಳು ಮಷಿನ್ಸ್ಗಳಿದೆ.
ಕ್ವಾಲಿಟಿಯಲ್ಲಿ ಏನೂ ಇಶ್ಯೂ ಇಲ್ಲ.
ಏ ಕ್ವಾಲಿಟಿಲಿ ಇಶ್ಯೂ ಇಲ್ಲ.
ಒಳ್ಳೆ ರೆಸ್ಪಾನ್ಸ್ ಇದೆ.
ಯಾವುದೇ ರೀತಿಯ ಕ್ವಾಲಿಟಿ ಇಶ್ಯೂ ಬರಲ್ಲ ನಿಮಗೆ.
ಹಾಂ ಹಾಂ.
ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಾರೆ. ಮಾರ್ಕೆಟಲ್ಲಿ ಬೇರೆ ಬೇರೆ ಕಂಪ್ನಿಗಳಿದಾವೆ, ಆದರೆ kisankraft company ಏನಿದೆ ಅಲ್ಲ, ಕ್ವಾಲಿಟಿನ ಮೇನ್ ಅಶೂರೆಂಟ್ ಮಾಡಿಸ್ಕೊಂತೀವಿ ಮೊದಲು. ಕ್ವಾಲಿಟಿ ಇರೋ ಮಷಿನ್ಸ್ಗಳನ್ನು.
ಅಂದರೆ ಕ್ವಾಲಿಟಿ ಚೆನ್ನಾಗಿ ಕೊಡೋದವ್ರು ಗ್ರಾಹಕರಿಗೆ.
ಹಾಂ, ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ ಕಾರಣದಿಂದ ಮತ್ತು ಇಂಪೋರ್ಟ್ ಮಾಡ್ಕೊಳ್ಳೋದ್ರ ಕಾರಣದಿಂದ ನಾವು ಎಕ್ಸ್ಪೋರ್ಟು ಮಾಡ್ತಾ ಇದ್ದೀವಿ.
ಹಾಂ
ಈಗ ನೆಲ್ಲೂರು ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿ ನಮ್ಮದು ಭಾಳ ವರ್ಷ ಆಯಿತು.
ಹಾಂ ಸರ್,
ಈಗ ನಮ್ಮದು ವೀಡರ್ಸ್ಗಳಾಗಿರ್ಬೋದು, ನಾವು ಬೇರೆ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತೀವಿ.
ಬೇರೆ ಕಂಟ್ರಿಗೂ ಮಾಡಿದೆ.
ಬೇರೆ ಕಂಪ್ನಿಗಳು ಹೆಂಗಿರುತ್ತಂದ್ರೆ ಚೈನಾದಿಂದ ಇಂಪೋರ್ಟ್ ಮಾಡ್ಕೊಂತಾರೆ.
ಹಾಂ ಹಾಂ.
ನಮ್ದು ಹೆಂಗಿದೆ ಅಂದರೆ ಬೇರೆ ಕಂಪ್ನಿಗಳಿಗೂ ಕೂಡ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.
ಇಲ್ಲಿಂದ ನೀವು ಮಾಡ್ತೀರಾ?
ಎಕ್ಸ್ಪೋರ್ಟ್ ಬೇರೆ ಬೇರೆ ದೇಶಕ್ಕೆಲ್ಲ ಸಪ್ಲೈ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಸರ್, ಮತ್ತೆ ಬೇರೆ ರೈತರಿಗೆ ಬೇರೆ?
ನಾವು ನೆಕ್ಸ್ಟ್ ಬರೋಣ ಸರ್, ಈಗ ಸ್ಪ್ರೇಯರ್ ಸೆಗ್ಮೆಂಟಲ್ಲಿ ಬರೋಣ. ಈ ಸ್ಪ್ರೇಯರ್ ಸೆಗ್ಮೆಂಟಲ್ಲಿ ಬ್ಯಾಟ್ರಿ ಸ್ಪ್ರೇಯರ್ಸ್ ಆಗಿರ್ಬೋದು.
ಹ್ಞೂ
ಬ್ಯಾಟ್ರಿ ಸ್ಪ್ರೇಯರ್ಸಲ್ಲಿ ಟೂ ಇನ್ ಒನ್ ಇದೆ, ಟ್ವೆಲ್ ಬೈ ಏಯ್ಟ್ ಇದೆ, ಟ್ವೆಲ್ ಬೈ ಟ್ವೆಲ್ವ್ ಇದೆ, ಟ್ವೆಂಟಿ ಲೀಟ್ರ್ ಇದೆ, ಮತ್ತು ಏಯ್ಟೀನ್ ಲೀಟ್ರ್ ಇದೆ. ಇಲ್ಲಿ ಮತ್ತೆ ಪೋರ್ಟೇಬಲ್ ಸ್ಪ್ರೇಯರ್ಸ್ಗಳು ಮುಂದೆ ಇದೆ. ಮತ್ತು ಇಲ್ಲಿ ನಿಮಗೆ ಎಸ್ ಟಿ ಪಿ ಸೆಟ್ ಸ್ಪ್ರೇಯರ್ಸ್ಗಳು ಬರ್ತವೆ. ಎಸ್ ಟಿ ಪಿ ಸೆಟ್ಸಲ್ಲಿ ಇದು ಪಿ ಎಸ್ ಪಿ ತರ್ಟಿ ಅಂತ
ಹ್ಞೂ ಸರ್, ಅದು ವಾಟರ್ ಅಪ್ಲೈ ಮಾಡೋದು.
ವಾಟರ್ ಸ್ಪ್ರೇ ಮಾಡೋಕ್ಕೆ, ನಿಮಗೆ ಕೆಮಿಕಲ್ ಸ್ಪ್ರೇ ಮಾಡ್ಕೊಳ್ಳೋಕ್ಕೆ, ಮತ್ತು ಇದನ್ನು ಕಮರ್ಷಿಯಲ್ ದ್ರಾಕ್ಷಿಯಲ್ಲಿ, ದಾಳಿಂಬ್ರೆಯಲ್ಲಿ, ಪಪಾಯದಲ್ಲಿ ಎಲ್ಲದಕ್ಕೂ ಕೂಡ ಇದನ್ನು ಸ್ಪ್ರೇ ಮಾಡ್ತಾರೆ.
ಹ್ಞೂ ದ್ರಾಕ್ಷಿಯಲ್ಲಿ ದ್ರಾಕ್ಷಿಯಲ್ಲಿ
ಮತ್ತು ತೊಗರಿಲಿ ಬೇ ಮೇನು ಉತ್ತರ Karnataka ದಲ್ಲಿ ಹೈಯೆಸ್ಟ್ ಇರೋ ತೊಗರಿಲಿ ತೊಗರಿಲಿ ಸ್ಪ್ರೇ ಕೂಡ ಜಾಸ್ತಿ ಮಾಡ್ತಾರೆ.
ಹ್ಞೂ
ಇದರಲ್ಲಿ ಮಾಡೆಲ್ಸ್ಗಳು ಬರುತ್ತೆ ಸರ್. ಇದು ಪಿ ಎಸ್ ಪಿ ತರ್ಟಿ ಅಂತ, ಇದು P S P twenty two ಅಂತ ಬೇರೆ ಬೇರೆ ಮಾಡೆಲ್ಗಳಿದಾವೆ ಸರ್. ಪಿ ಎಸ್ ಪಿ eighteen ಕೂಡ ಸಾಕಷ್ಟು ಮಾಡೆಲ್ಗಳಿದಾವೆ.
ಸಾಕಷ್ಟು ಒಂದು ಒಂದೇ ಇಲ್ಲ. ಹಾಂ ಹಾಂ.
ಅಂದರೆ ಯಾವ ಥರ ಯೂಸು ಅಂದರೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಚಿಕ್ಕದಾಗಿ ಯೂಸ್ ಮಾಡ್ತಾರೆ, ಕೆಲವೊಬ್ಬರಿಗೆ ದೊಡ್ಡದು ಬೇಕಾಗುತ್ತೆ. ಆ ಥರದ್ರಲ್ಲಿ ಕೆಪಾಸಿಟಿ ವೈಸಲ್ಲಿ ಇದೆ ಸರ್.
ಅಮೌಂಟ್ ವೇರಿಯೇಷನ್ ಇರುತ್ತಲ್ಲ?
ಆ ಅಮೌಂಟ್ ವೇರಿಯೇಷನ್ಸ್ ಇರುತ್ತೆ ಸರ್ ಎಲ್ಲ.
ಓಕೆ, ಮತ್ತೆ ಬೇರೆ?
ಮತ್ತು ಇದು ಸಿಂಗಲ್ ಎಸ್ ಟಿ ಪಿ ಅಂತ sir. Single S T P ಅಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಈಗ ಸರ್ ನಮಗೆ ನಮ್ಮ ನಮ್ಮ ಹತ್ರನೇ ಇಂಜಿನ್ ಇದೆ, ಟ್ರ್ಯಾಕ್ಟರ್ ಇದೆ, ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ನಮ್ಮಲ್ಲಿ ಹದಿನೆಂಟು ಏಯ್ಟೀನ್ ಸಿ ಐ ತ್ರೀ ಇಟ್ಕೊಂಡು ಏಯ್ಟಿ ಸಿ ಐ ತ್ರೀ ತನಕ ಸಿಗುತ್ತೆ.
ಹಾಂ,
ಅಂದರೆ ಲೀಟ್ರ್ ವೈಸ್ ಬೇರೆ ಬೇರೆ, ಅಂದರೆ ಎಚ್ ಪಿ ವೈಸ್ ಬೇರೆ ಬೇರೆ ಇರುತ್ತೆ.
ಎಲ್ಲ ಹತ್ರ
ಒಂದು ಚಿಕ್ಕ ಟ್ರ್ಯಾಕ್ಟರ್ ಇರುತ್ತೆ, ಹದಿನೈದು ಹತ್ತು ಎಚ್ ಪಿ ಟ್ರ್ಯಾಕ್ಟರ್ ಇಟ್ಕೊಂಡು ನೀವು ನೂರು ಎಚ್ ಪಿ ಟ್ರ್ಯಾಕ್ಟರ್ಗೂ ಕೂಡ ಅಟ್ಯಾಚ್ ಮಾಡ್ಕೊಳ್ಳೋಕ್ಕಂತ ಕೆಪಾಸಿಟಿ ಇರುತ್ತೆ. ಜೊತೆಗೆ ಈಗ ಬರೋಣ sir, brush cutters. Brush cutters ರೇಂಜಲ್ಲಿ ಕೂಡ ಭಾಳಷ್ಟಿದೆ ನಮ್ಮಲ್ಲಿ.
ಸರ್, ಅದು ಗಾರ್ಡನಿಂಗ್ ಬರುತ್ತಲ್ಲ ಮೇನ್?
ಆ ಗಾರ್ಡನ್ಗೆ ಯೂಸ್ ಆಗುತ್ತೆ, ಜಮೀನಲ್ಲಿ ಯೂಸ್ ಆಗುತ್ತೆ, ಕಳೆ ತೆಗಿಯಕ್ಕೆ ಯೂಸ್ ಆಗುತ್ತೆ, ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಎಲ್ಲದಕ್ಕೂ ಬರುತ್ತೆ.
Yes sir, yes sir.
ಇವೆಲ್ಲ ಸರ್ ಅವು ಸೇಮ?
ಈಗ ಬ್ರಷ್ ಕಟ್ಟರಲ್ಲಿ ಬ್ಯಾಕ್ ಪ್ಯಾಕ್ ಬ್ರಷ್ ಕಟರ್ ಅಂತ ಬರುತ್ತೆ, ಸೈಡ್ ಪ್ಯಾಕ್ ಬ್ರಷ್ ಕಟರ್ ಅಂತ ಬರುತ್ತೆ, ಪ್ಲಸ್ ಟ್ರಾಲಿ ಬ್ರಷ್ ಕಟರ್ ಅಂತ ಬರುತ್ತೆ. ಈಗ ನೋಡಿ ಇಲ್ಲಿ ಟ್ರಾಲಿ ಬ್ರಷ್ ಕಟರ್ ಅಂತ ಇದೆ.
ಹ್ಞೂ ಹ್ಞೂ
ಟ್ರಾಲಿ ಬ್ರಷ್ ಕಟರ್ ಅಂದ್ರೆ ಈಸಿ ಟು ಯೂಸ್, ಅಂದ್ರೆ ಕೈಲಿ ಹಿಡ್ಕೊಂಡು ಆರಾಮಾಗಿ ಗಾರ್ಡನಿಗೆ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಜಾಸ್ತಿ ಇದಲ್ಲ.
ಹೌದು ಹೌದು.
ಹಾಂ
ಹೋಲ್ ಡಿಗ್ಗರು, ಈಗ ಹೋಲ್ ಡಿಗ್ಗರಲ್ಲಿ ಅಂದ್ರೆ ಗುಂಡಿ ತೆಗಿಯಕ್ಕೆ, ಕಂಬ ನೆಡಕ್ಕೆ, ಗಿಡ ನೆಡಕ್ಕೆ, ಅದಕ್ಕೆಲ್ಲ ಇದನ್ನು ಯೂಸ್ ಮಾಡ್ತಾರೆ.
ಹಾಂ ಹಾಂ.
ಇದರಲ್ಲಿ ನಮ್ಮಲ್ಲಿ ಮೂರು ವೇರಿಯೇಷನ್ಸ್ ಇದೆ, fifty two C C, sixty two C C, seventy one C C. ಇದಕ್ಕೆ ನಿಮಗೆ ಸಿಕ್ಸ್ ಇಂಚ್ ಬಿಟ್ಟು, ಏಯ್ಟ್ ಇಂಚ್ ಬಿಟ್ಟು, ಟೆನ್ ಇಂಚ್ ಬಿಟ್ಟು, ಟ್ವೆಲ್ವ್ ಇಂಚ್ ಬಿಟ್ಟು ಎಲ್ಲಾನು ಬೇಕಾಗುತ್ತೆ.
ಸರ್, ಬಿಟ್ಟು ಇದೆಲ್ಲ ಇದೇ ಬಿಟ್ಟು
ಹಾ, ಬಿಟ್ಟು ಈ ತರ ಬಿಟ್ಗಳು ಬರ್ತವೆ ಸರ್.
ಹಾಂ ಸರ್. ಮತ್ತು ಈ ಕಡೆ ಸರ್?
ಈಗ ಬರೋಣ ಪೋರ್ಟೇಬಲ್ ಸ್ಪ್ರೇಯರ್ಸ್. ಪೋರ್ಟೇಬಲ್ ಸ್ಪ್ರೇಯರ್ಸ್ ಅಂದ್ರೆ ಈಗ ಅದ್ರಲ್ಲಿ ನೋಡಿದ್ರಿ ಎಸ್ ಟಿ ಪಿ ಸೆಟ್, ಅದು ಹೆವಿ ಆಗುತ್ತೆ. ಇದೆಲ್ಲ ಏನಾಗುತ್ತಂದ್ರೆ ಅಡಿಕೆ ತೋಟಗಳಿಗೆ ಎತ್ಕೊಂಡು ಹೋಗ್ಬೇಕಾಗುತ್ತೆ. ಅವಾಗ ಏನಾಗುತ್ತೆ, ಈ ಪೋರ್ಟೇಬಲ್ ಸ್ಪ್ರೇಯರ್ಸ್ಗಳನ್ನ ಆರಾಮಾಗಿ ಈಸಿಯಾಗಿ ಎತ್ಕೊಂಡು ಹೋಗ್ಬೋದು.
ಹಾಂ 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 ಜಾಸ್ತಿ ವೇಟ್ ಇರಲ್ಲ ರೀ, ಆರಾಮಾಗಿ ಮಮ್ಮ ಈಜು
ಜಾಸ್ತಿ ವೇಟ್ ಇರಲ್ಲ, ಈಸಿ ಟು ಯೂಸ್. ಒಬ್ಬ ಮನುಷ್ಯ ಆರಾಮಾಗಿ ಎರಡು ಬೆಳ್ಳಲ್ಲಿ ಇಟ್ಕೊಂಡು ಹೋಗ್ಬೋದು. ಆ ಥರ ಈಸಿ ಟು ಯೂಸ್ ಇರುತ್ತೆ, ಹೆವಿ ವೇಟ್ ಇರಲ್ಲ.
ಹೋಗ್ಬೋದು, ಏ ವೇಟ್ ಆಗಲ್ಲ, ಏನಾಗಲ್ಲ.
ಒಂದು ಹತ್ತು ಹನ್ನೆರಡು ಕೆ ಜಿ ಒಳಗಡೆ ಬರುತ್ತೆ, ಆರಾಮಾಗಿ ಎತ್ಕೊಂಡು ಹೋಗ್ಬೋದು.
ಓಕೆ ಸರ್. ಮತ್ತು ಸರ್ ಇವೆಲ್ಲ
ಮತ್ತೆ ಸರ್ ಇದೆಲ್ಲ water pumps sir. Water Mann water pump segment ಅಲ್ಲಿ ನಮ್ಮದು ಒನ್ ಬೈ ಒನ್ ಇದೆ, one and half one and half inch ಇದೆ, ಮತ್ತೆ ಟೂ ಬೈ ಟೂ ಇದೆ, ತ್ರೀ ಬೈ ತ್ರೀ ಇದೆ. ಇದರಲ್ಲಿ ಇದು ಪೆಟ್ರೋಲ್ ವರ್ಷನ್ ಸರ್. ಈಗ ಬಂದು ಇಲ್ಲಿ ಬಂದು ಡೀಸೆಲ್ ವರ್ಷನ್. ಡೀಸೆಲ್ ವರ್ಷನ್ ಅಲ್ಲಿ two by two, three by three
ಡೀಸೆಲ್ sir ನಿಮ್ಮಲ್ಲಿ ಡೀಸೆಲ್ ಕೂಡ ಅವೈಲೇಬಲ್ ಇದೆ, ಪೆಟ್ರೋಲು ಕೂಡ ಅವೈಲೇಬಲ್ ಇದೆ.
petrol ಕೂಡ ಅವೈಲೇಬಲ್ ಇದೆ. ಹೌದು,
ಸರ್ ಅಮೌಂಟಲ್ಲಿ ತುಂಬ ವೇರಿಯೇಷನ್ ಆಗುತ್ತೆ,
ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ.
ಸ್ವಲ್ಪ ವೇರಿಯೇಷನ್ ಜಾಸ್ತಿನ.
ಹೌದೌದು, ಯಾವ ಥರ ಮಾಡೆಲ್ಗಳು ಇರ್ತಾವಲ್ಲ ಆ ಥರ ಅಮೌಂಟ್ಸ್ಗಳು ವೇರಿಯೇಷನ್ ಆಗ್ತವೆ ಸರ್.
ಓಕೆ ಸರ್, ಓಕೆ
ಈಗ ಇದರಲ್ಲಿ ಎಸ್ ಟಿ ಪಿ ಸೆಟ್ಟಿಗೆ ಹೌಸ್ ಪೈಪ್ ಅಟ್ಯಾಚ್ಮೆಂಟ್ ಮಾಡ್ಕೊಂತಾರೆ, ಟ್ರ್ಯಾಕ್ಟರ್ಗೆ ಅಟ್ಯಾಚ್ಮೆಂಟ್ ಮಾಡ್ಕೊಂತಾರೆ.
ಹಾಂ ಸರ್.
ನಮ್ಮಲ್ಲಿ ಇಪ್ಪತ್ತೈದು ಮೀಟ್ರು, ಹದಿನೈದು ಮೀಟ್ರು, ಐವತ್ತು ಮೀಟ್ರು, ನೂರು ಮೀಟ್ರು ಈ ಥರ ವೇರಿಯೇಷನ್ ಹೋಸ್ ಪೈಪ್ ಸಿಗುತ್ತೆ.
ಸರ್ ನಿಮ್ಮದೇ ಆದ ಸೈಜ್ ಇರುತ್ತಲ್ಲ, ನಾವು ಜಾಸ್ತಿ ಆರ್ಡರ್ ಕೊಡ್ರಿ
ಜಾಸ್ತಿ ಆರ್ಡರ್ ಕೊಟ್ಟರೆ ಅದನ್ನು ಅಟ್ಯಾಚ್ಮೆಂಟ್ ಮಾಡ್ಕೋಬಹುದು.
ಮಾಡ್ಬೋದು,
ನೋಸಲ್ ಕೊಟ್ಟಿರ್ತಾರೆ, ಅದಕ್ಕೆ ಪಿನ್ನನ್ನು ಅಟ್ಯಾಚ್ ಮಾಡ್ಕೊಂಡು ಆರಾಮಾಗಿ ಮಾಡ್ಕೋಬಹುದು.
ಎಷ್ಟು ಉದ್ರ ಆದರೂ ಮಾಡಿಕೊಡ್ತಾರೆ ಅದನ್ನು.
ಹಾಂ, ಮಾಡ್ಬೋದು ಸರ್. ಇದು ನೋಡಿ ಸರ್, ಗಾರ್ಡನ್ ಟೂಲ್ಸ್ ಅಲ್ಲಿ ಬರ್ತವೆ. ಮತ್ತೆ ಇದು ಟೀಪ್ ರನ್ನರ್ ಅಂತ ಬರುತ್ತೆ, ಗಾರ್ಡನ್ ಅಲ್ಲಿ ಯೂಸ್ ಮಾಡ್ತಾರೆ.
ಅಂದರೆ ಹುಲ್ ಕಟಿಂಗ್ ಮಾಡ್ತಾರೆ ಮೇಲೆ ಡಿಸೈನಲ್ಲಿ.
ಹಾ ಹಾ ಹೌದು, ಹೆಡ್ ಸ್ಟ್ರಿಮ್ಮರ್ ಅಂತ ಇದು.
ಹಾಂ ಸರ್.
ಇದನ್ನ ಗಾರ್ಡನಿಗೆಲ್ಲ ಯೂಸ್ ಮಾಡ್ತಾರೆ. ಇದೇನು ಮಷಿನ್ಸ್ಗಳಿದಾವಲ್ಲ ಸರ್, ಎಲ್ಲ ಗಾರ್ಡನ್ ಟೂಲ್ಸ್ಗಳು.
ಎಲ್ಲ ಗಾರ್ಡನ್ ಸರ್
ಹಾ ಹೌದು ಸರ್,
ಸರ್ ಕಟಿಂಗ್ ಸರ್ ಎಲ್ಲ ಇದೆ ಕಟಿಂಗು
ಹೌದು.
ಸರ್. ಮತ್ತೆ ಈ ಕಡೆ
ಈಗ ನೋಡಿ ಇದು ಸರ್, ಇದು ಸ್ಪ್ರೇಯರ್ಸು. ಸ್ಪ್ರೇಯರ್ಸ್ ಅಲ್ಲಿ ಈಗ ಬ್ಯಾಟ್ರಿ ಸ್ಪ್ರೇಯರ್ಸ್ ಅಲ್ಲಿ ನೋಡಿದ್ವಿ. ಇದು ಪೆಟ್ರೋಲ್ ಪಂಪ್ ನ್ಯಾಪ್ಸ್ಯಾಕ್ ಸ್ಪ್ರೇಯರ್ಸ್ ಅಂತ. ನ್ಯಾಪ್ಸ್ಯಾಕ್ ಅಂದ್ರೆ ಬಗ್ಲಿಗೆ ಹಾಕೊಂಡು ಹೊಡಿಯೋದು ಪೆಟ್ರೋಲ್ ಪಂಪ್ ಅಲ್ಲಿ. ಇದರಲ್ಲಿ ಸರ್ ಫೋರ್ ಸ್ಟ್ರೋಕ್ ಇದೆ, ಟೂ ಸ್ಟ್ರೋಕು ಇದೆ. ಇದು ಫೋರ್ ಸ್ಟ್ರೋಕ್ ಅಲ್ಲಿ K K K P S two zero four ಅಂತ one thirty nine F engine ಬರುತ್ತೆ ಇದು. ಪ್ಲಸ್ ಈಗ ಟೂ ಸ್ಟ್ರೋಕ್ ಇದೆ. ಟೂ ಸ್ಟ್ರೋಕ್ ಅಲ್ಲಿ ಬಂದು ಈಜಿ ಸ್ಟಾರ್ಟರ್ ಬರುತ್ತೆ, ಜೊತೆಗೆ T U twenty six engine ಬರುತ್ತೆ. ಥರ್ಡ್ ಒನ್ ಬಂದು sir K K K P S triple two ಅಂತ. ಇದರಲ್ಲಿ ಏನಂದ್ರೆ G X thirty five model ಏನಿದೆಯಲ್ಲ ಆ ಇಂಜಿನ್ ಬರುತ್ತೆ
ಸರ್. ಈ ಪಂಪಿಗೆ ಮತ್ತು ಆ ಪಂಪಿಗೆ ಡಿಫ್ರೆನ್ಸ್ ಏನು ರೀ?
ಸರ್. ಅದಾದ್ರೆ ಎಲೆಕ್ಟ್ರಿಕ್ ಕರೆಂಟಿಂದ ಚಾರ್ಜ್ ಮಾಡ್ಕೋಬೇಕು, ಇದಾದ್ರೆ ಪೆಟ್ರೋಲ್ ಹಾಕ್ಬೇಕು. ಟೂ ಸ್ಟ್ರೋಕಲ್ಲಿ ಒನ್ ಲೀಟರ್ ಪೆಟ್ರೋಲ್ಗೆ fifty M L, forty to fifty M L two T oil ಹಾಕ್ಬೇಕಾಗತ್ತೆ.
ಹ್ಞೂ ಹ್ಞೂ
ಫೋರ್ ಸ್ಟ್ರೋಕಲ್ಲಿ ಹಾಗಲ್ಲ, ಟೂ ಟ್ವೆಂಟಿ ಡಬ್ಲ್ಯೂ ಫಾರ್ಟಿನ ಸೈಡಿಗೆ ಹಾಕಬೇಕು ಇಂಜಿನಲ್ಲಿ. ಇದಕ್ಕೆ ಪ್ಯೂರ್ ಪೆಟ್ರೋಲ್ ಹಾಕಬೇಕು. ಈಗ ನೆಕ್ಸ್ಟ್ ಬರೋಣ ಸರ್, ಇಲ್ಲಿ ಫಾಗಿಂಗ್ ಮಷಿನ್ಸು, ಸೊಳ್ಳೆ ಹೊಡೆಯೋಕ್ಕೆ ಆ ಪರ್ಪೋಸಿಗೆ ಸೊಳ್ಳೆ ಹೊಡೆಯೋ ಮಷಿನ್ಸ್ಗಳು ಇದು ಕಾರ್ಪೊರೇಷನ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾಂ ಹಾಂ ಲಾಸ್ಟ್ ಟೈಮ್ ಕರೋನಾ ಟೈಮಲ್ಲಿ ಮಾಡಿದ್ರಲ್ಲ
ಆ ಕರೋನಾ ಟೈಮಲ್ಲಿ ಹೈಯೆಸ್ಟ್ ಸೇಲ್ ಆಗಿರೋದು ನಮ್ಮದೇ ಸರ್.
ನಿಮ್ಮ company ಕಡೆಯಿಂದ,
ಹೌದು ಸರ್. ಮತ್ತೆ ಪ್ರತಿ ಮುನ್ಸಿಪಾಲ್ಟಿಯಲ್ಲಿ ಕೂಡ ನಮ್ಮದೇ ಇದೆ.
ನಿಮ್ಮದೇ ಇರೋದು.
ಹೌದು.
ಓಕೆ ಸರ್. ಮತ್ತೆ ಮುಂದಗಡೆ
ಈಗ ನೆಕ್ಸ್ಟ್ ಸರ್, ಅದು ಸೀಡ್ ಕಮ್ ಫರ್ಟಿಲೈಸರ್ ಅಂತ. ಬೀಜನೂ ಹಾಕ್ಬೋದು, ಜೊತೆಗೆ ನೀವು ಫರ್ಟಿಲೈಸರ್ ಹಾಕ್ಬೋದು ಸರ್.
ಫರ್ಟಿಲೈಸರ್ ಹಾಕ್ಬೋದು.
ಫರ್ಟಿಲೈಸರ್ ಹಾಕೋಕ್ಕೆ ಇನ್ನೊಂದು ಬರುತ್ತೆ ಸರ್. ಅವನ್ ಅಂದರೆ ಇದರಲ್ಲಿ ಬೀಜ ಹಾಕಿಲ್ಲ ಅಂದರೆ ಫರ್ಟಿಲೈಸರ್ ಒಂದು ರೋಲ್ ಹಾಕಿದ್ರು ನಡೆಯುತ್ತೆ. ಹೌದು ಸರ್.
ಸಪ್ರೇಟ್.
ಫರ್ಟಿಲೈಸರ್ ಹಾಕಕ್ ಬರಂಗಿಲ್ಲ.
ಸಪ್ರೇಟ್ ಫರ್ಟಿಲೈಸರ್ ಅಂದರೆ ಸರ್ ಸೀಡ್ ಕಮ್ ಫರ್ಟಿಲೈಸರ್ ಕೊಟ್ಟಾಗ ಹ್ಞೂ
ಅಂದ್ರೆ ನಾನು ನೋಡ್ರಿ ಎಷ್ಟು ಡೆಪ್ತ್ ಬರ್ಬೇಕಂದ್ರ ಒಂದ್ ಐದ್ ಆರು ಇಂಚ್ ಬರ್ಬೇಕು. ನಾ ಹಿಂಗ್ ಪ್ರೆಸ್ ಮಾಡಿ
ಐದಾರು ಇಂಚ್ ಓಕೆ ಆಗುತ್ತೆ ಆಗುತ್ತೆ ಆರಾಮಾಗಿ ಆಗುತ್ತೆ ಸರ್. ಅದರಲ್ಲಿ ಸೀಡ್ ಕಮ್ ಫರ್ಟಿಲೈಸರ್ ಅಂದರೆ ಎರಡೂ ಇದೆ. ನೀವು ಒಂದು ರೋ ಅಲ್ಲಿ ಬರೇ ಫರ್ಟಿಲೈಸರ್ ಹಾಕ್ತೀನಿ ಅಂದ್ರೂ ನಡೆಯುತ್ತೆ, ಒಂದು ರೋ ಅಲ್ಲಿ ಬರೇ ಸೀಡ್ ಹಾಕ್ತೀನಿ ಅಂದ್ರೂ ನಡೆಯುತ್ತೆ, ಆ ಥರ ನಡೆಯುತ್ತೆ ಸರ್.
ಈಗ ಆ, ಇದು ಎರಡು ಅದಾವಲ್ಲ ನೊಜಲ್ ಟೈಪ್, ಅದು ಹೆಂಗ್ ಮಾಡಿರ್ತಾರ
ಹಾಂ ಸರ್, ಒಂದರಲ್ಲಿ ಸೀಡ್ ಹಾಕಿದರೆ ಒಂದರಲ್ಲಿ ಫರ್ಟಿಲೈಸರ್ಸ್.
ಆ ಟೈಪ್.
ಹೌದು ಸರ್, ಆ ಥರ ಇದೆ.
ಎಷ್ಟು ಡೆಪ್ತ್ ಇದು ಒಳಗೆ ಹೋಗ್ತೈತೆ
ಅದು ಒನ್ ಫೋಟ್ ಒನ್ ಫುಟ್ ಒಳಗಡೆ ಹೋಗುತ್ತೆ ಸರ್. ಅಂದರೆ ಬೀಜಕ್ಕೆ ಎಷ್ಟು ಲೆವೆಲಿಗೆ ಬೇಕಲ್ಲ ಅಷ್ಟು ಲೆವೆಲ್ ಮಾತ್ರ ಅಡ್ಜಸ್ಟ್ಮೆಂಟ್ ಮಾಡಿರ್ತೀವಿ.
ಅಲ್ಲಿ ಇಷ್ಟ ಐತ್ರಲ್ಲ ಖರೆ ಅದು
ಹೌದು ಸರ್, ಅದು ಒಳಗೆ ಹೋಗುತ್ತೆ ನಿಮಗೆ, ಫುಲ್ ಡೆಪ್ತ್ ಹೋಗುತ್ತೆ.
ಹೋಗುತ್ತೆ.
ಹೌದು ಹೌದು.
ಅಂದ್ರೆ ಇದು ಹೊರಗೆ ಬರ್ತಲ್ಲ.
ಮೇಲ್ಗಡೆ ಬಿದ್ದರೆ ಏನಾಗತ್ತಂದ್ರೆ ಸರ್, ಹಕ್ಕಿಗಳೆಲ್ಲ ತಿಕ್ಕೊಂಡು ಹೋಗ್ತವೆ.
ಅಲ್ಲ, ಅದು ಕರೆಕ್ಟ್.
ಹಾಂ
ಸಪೋಸ್ ಇದು ಸರ್ಫೇಸ್ ಐತಿ ಅಂತ ಹೇಳ್ರಿ, ಇದು ಎಕ್ಸಿಸ್ಟಿಂಗ್ ಗ್ರೌಂಡ್ ಎಷ್ಟು ಒಳಗೆ
ಹಾಂ ಸರ್, ಹೌದು. ಎಷ್ಟು ಇಂಚ್ ಅಂತ ಹೇಳ್ತಿದ್ದೀರಾ?
ಹಾ ಇಂಚ್ ಹೇಳ್ರಿ
ಇಂಚ್ ಅಂದರೆ ನಿಮಗೆ ಒಂದು ಒಂದು ಎರಡು ಇಂಚ್ ತನಕ ಹೋಗುತ್ತೆ ಆರಾಮಾಗಿ.
ಅಷ್ಟೇ, ಎರಡು ಇಂಚ್ ಅದ್ರ ತೆಳಗೆ ಹೋಗಂಗಿಲ್ಲ.
ಇಲ್ಲ, ಅದ್ರ ಕೆಳಗೆ ಹೋಗಲ್ಲ.
ನನಗೆ ಹೆಂಗ್ ಬೇಕು ನನಗೆ ಹೆಂಗ್ ಬೇಕು ಐದು ಇಂಚ್ ಬೇಕಿದೆ.
ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಸರ್ ಅದಕ್ಕೆ ಜಾಸ್ತಿ. ಹಾಂ, ಐದು ಇಂಚಾ? ಐದು ಇಂಚು ಆಗಲ್ಲ ಸರ್. ಐದು ಇಂಚು ಐದು ಇಂಚು ಬೀಜ ಹಾಕಿದ್ರೆ ಉಪಯೋಗ ಆಗಲ್ಲ ಸರ್.
ಯಾವ ಇರಲ್ಲ, ಬೀಜ ಹಾಕಲ್ಲ ನಾವು, ಫರ್ಟಿಲೈಸರ್.
ಓನ್ಲಿ ಫರ್ಟಿಲೈಸರ್.
ಹಾ, ಅದೇ ಆ ಟೈಪ್ ಯಾವ.
ಓಹೋ, ಓಕೆ ಓಕೆ. ಅದನ್ನು ಅಡ್ಜಸ್ಟ್ ಬ್ಲೋ ಮಾಡೋಕ್ಕೆ ಅಂದರೆ ಎಲೆಗಳೇನು ಜಮೀನಲ್ಲಿ ಇರುತ್ತಲ್ಲ ಅದಕ್ಕೆ ಯೂಸ್ ಮಾಡ್ತಾರೆ.
ಹಾಂ ಸರ್.
ಮೇಜರ್ಲಿ ಬಂದು ರೋಡ್ ಕಾಂಟ್ರಾಕ್ಟರ್ ಸರಿ ಇದೆಯಲ್ಲ, ಅದಕ್ಕೆ ಜಾಸ್ತಿ ಯೂಸ್ ಮಾಡ್ತಾರೆ. ಅಂದರೆ ರೋಡಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ, ಫಸ್ಟ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ರೋಡ್ ಹಾಕ್ತಾರಲ್ಲ, ಅದಕ್ಕೆ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾಂ ಹಾಂ ಅಂದ ಡಸ್ಟ್ ಡಸ್ಟಲ್ಲಿ ರಿಮೂವ್ ಆಗ್ಬಿಡುತ್ತೆ, ಮಣ್ಣು ಗಿಣ್ಣು ಎಲ್ಲ
ಡಸ್ಟ್ ಫುಲ್ ಕ್ಲೀನ್ ಆಗುತ್ತೆ, ಮತ್ತು ಮಣ್ಣೆಲ್ಲ ಕ್ಲೀನ್ ಆಗುತ್ತೆ ನೋಡಿ. ಇನ್ನೊಂದು ಮತ್ತೆ ನಮ್ಮದು ಇನ್ನೊಂದು ಏನಂದ್ರೆ ಈಗ ದಾಳಿಂಬ್ರೆ ತೋಟದಲ್ಲಿ ಮಿಸ್ಟ್ ಬರುತ್ತೆ ಹೈಯೆಸ್ಟ್, ಅದಕ್ಕೆ ಕೂಡ ಜಾಸ್ತಿ ಯೂಸ್ ಮಾಡ್ತಾರೆ, ಅತಿ ಹೆಚ್ಚನ್ನು ಯೂಸ್ ಮಾಡ್ತಾರೆ. ಇನ್ನೊಂದು ಸರ್, ನಮ್ದು ಆರ್ ಎನ್ ಡಿ ಡಿಪಾರ್ಟ್ಮೆಂಟ್ ಬರುತ್ತೆ. ಈಗ ಆರ್ ಎನ್ ಡಿ ಡಿಪಾರ್ಟ್ಮೆಂಟ್ ಬಗ್ಗೆ ನಮ್ಮ ಇವರು ಇದ್ದಾರೆ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾರೆ, ಮಾಹಿತಿ ಕೊಡ್ತಾರೆ.
ಮಾಹಿತಿ ಕೊಡ್ತಾರಲ್ಲ
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶ್ರೀನಾಥ್ ಅಂತೇಳಿ. ನಾವು kisankraft ಆರ್ ಎನ್ ಡಿ ಇಂದ. ಈ ಕಿಸಾನ್ ಕ್ರಾಫ್ಟ್ ಅಲ್ಲಿ ಎಲ್ಲ ತ- ಭತ್ತದ ತಳಿಗಳು ಮಾಡಿದ್ದೇವೆ, ಒಂದರಿಂದ ಹದಿನೈದು ಅಂತೇಳಿ. ಇದು ಗದ್ದೆ ಮಾಡಿ ಮಾಡೋಷ್ಟಿಲ್ಲ, ನೇರ ಬಿತ್ತನೆ ಮಾಡಿ ನಾವು ತಗೋಗುತ್ತೆ. ಒಂದ್ ಎಕರೆಗೆ ಹತ್ತು ಕೆಜಿ ಬೇಕಾಗತ್ತೆ ಬಿಸಿ ಬಿತ್ತನೆ ಮಾಡೋದಕ್ಕೆ. ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬರುತ್ತೆ. ಮತ್ತೆ ನಿಮ್ಗೆ ನೀರಾವರಿ ಹೆಚ್ಚು ಅರ್ಧಕ್ಕರ್ಧ ಕಮ್ಮಿ ಆಗತ್ತೆ. ಲೇಬರ್ ಆಗಲಿ, ಕೆಮಿಕಲ್ ಆಗಲಿ, ಸೀಡ್ ಆಗಲಿ, ಆಮೇಲೆ ಮತ್ತೆ ರೋ- ರೋಗನೂ ಕಮ್ಮಿ ಬರುತ್ತೆ, ಎಲ್ಲದ್ರಲ್ಲಿ ಕಮ್ಮಿ ಬರುತ್ತೆ. ನೋಡಿ, ಇದೇ ತರ ಬ- ಬೆಳೆ ಬೆಳಿಬೋದು. ಬಟ್ ನಾವು ಈ ಗೋ- ಗೋಧಿ ತರ ಬೆಳೀತಾರೆ ನೋಡಿ, ಅದೇ ತರ ಅಕ್ಕಿನೂ ಬೆಳಿಬೋದು.
ಆ ಥರ ಆ ಥರ
ಅದೇ ತರ ಅಕ್ಕಿ ಬೆಳೆದು ನಾವು ತ- ಮಾಡಿರೋದು. ಮತ್ತೆ ಟೊಮೊಟೊನೂ ಇದಾವೆ, ಆ, ಹೀರೆಕಾಯಿ, ಹಾಗಲಕಾಯಿ, ಬೆಂಡೆಕಾಯಿ, ಸೌತೆಕಾಯಿ ಎಲ್ಲ ಇದಾವೆ ಸರ್.
ಬೆಂಡೆಕಾಯಿ ಇದೆ, ಬೆಂಡೆಕಾಯಿ
ಇವೆಲ್ಲ ಇನ್ನೂ ಬಂದಿಲ್ಲ. ಪ್ರೆಸೆಂಟ್ ಭತ್ತ ಅಷ್ಟೇ ಮಾಡ್ತಿದ್ವಿ. ಭತ್ತ ಭತ್ತ ಮತ್ತೆ ಟೊಮೊಟೊ ಮಾಡ್ತಿದೀವಿ.
ಭತ್ತ ಮಾಡಿದಿರ. ನಮ್ಮ ಮುಂದಿನ ದಿನಗಳಲ್ಲಿ ಅವು ಕೂಡ ಬರ್ತವೆ
ಹಾ, ಊರ ಬರ್ತವೆ ಸರ್. ಇನ್ನೊಂದು ಆರು ತಿಂಗಳಲ್ಲಿ ಎಲ್ಲಾನು ಎಲ್ಲಾನು ಈಗ ಹೇಳಿದ್ವಲ್ಲ, ಕೊ- ಕೊ- ಇದಾಗ್ಲಿ, ಸೌತೆಕಾಯಿ, ಹಾಗಲಕಾಯಿ, ಹೀರೆಕಾಯಿ ಎಲ್ಲ ಬರ್ತವೆ sir.
ಬರ್ತವೆ. Okay sir, thank you sir. Okay ಸರ್, ನಾವು ನೋಡಿದೀವಿ, ಈಗ ಸಾಕಷ್ಟು ನೋಡಿದೀವಿ ಇಲ್ಲ, ಇಲ್ಲಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ನೀವು ರೈತರಿಗೆ ಏನು ಹೇಳ್ತೀರಿ ಕೊನೆಯದಾಗಿ ಇದೆಲ್ಲ ಅಷ್ಟೇ ನಿಮ್ಮ company ಬಗ್ಗೆ?
ಸರ್, ನಮ್ಮದು ಕಿಸಾನ್ ಕ್ರಾಫ್ಟಲ್ಲಿ ಹೆಂಗಿದೆ ಅಂದರೆ ಎಲ್ಲ ಮಷಿನ್ಸ್ಗಳು ತಮಗೆ ಸಿಗುತ್ತೆ. ಅಂದರೆ ಬೀಜ ಬಿತ್ತನೆ ಹಿಡ್ಕೊಂಡು ಬೀಜ ಅಂದರೆ ಬೆಳೆ ಕಟಾವು ಮಾಡುವವರೆಗೂ ಎಲ್ಲ ಕ್ರಾಪ್ ಸೈಕಲ್ಗೆ ಆಗೋ ಮಷಿನ್ಸ್ಗಳು ನಮ್ಮಲ್ಲಿ ಸಿಗುತ್ತೆ. ಅಂದರೆ ಕ್ರಾಪ್ ಸೈಕಲ್ ಇರುತ್ತೆ, ಒಂದು ಬೀಜ ಬಿತ್ತೋದಿರುತ್ತೆ, ಲ್ಯಾಂಡ್ ಪ್ರಿಪ್ರೇಷನ್ ಮಾಡೋದಿರುತ್ತೆ, ಮತ್ತು ಲ್ಯಾಂಡ್ ಮ್ಯಾನೇಜ್ಮೆಂಟ್ ಮಾಡೋದಿರುತ್ತೆ. ಅಂದರೆ ಈಗ ಸ್ಪ್ರೇಯರ್ಸ್ ಆಯಿತು, ಅದಾದಮೇಲೆ ಕಟಾವು ಮಾಡೋದು ಬರುತ್ತೆ. ಕಟಾವು ಮಾಡೋಕ್ಕೆ ಕೂಡ ನಮ್ಮಲ್ಲಿ ಮಷಿನ್ಸ್ಗಳಿದ್ದಾವೆ. ಈಗ ನೋಡಿ ಅಲ್ಲಿ ಭತ್ತ ಕಟಾವು ಮಾಡೋ ಮಷಿನ್ ಇದೆ.
ಹಾಂ ಸರ್, ಇದು
ಈಗ ಅದು ನೋಡಿ, ಭತ್ತ ಮತ್ತು ಸೋಯಾಬೀನು, ಗೋಧಿ ಕಟಾವು ಮಾಡೋಕ್ಕೆ ನಿಮಗೆ ಇದನ್ನು ಯೂಸ್ ಆಗುತ್ತೆ. ಕಟಾವು ಮಾಡೋವರೆಗೂ ಕೂಡ ಅಂದರೆ ನಮ್ಮದು ಕ್ರಾಪ್ ಸೈಕಲ್ ಏನೇನಿದೆಯಲ್ಲ ಎಲ್ಲ ಕ್ರಾಪ್ ಸೈಕಲ್ ಮಾಡೋವರೆಗೂ ನಮ್ಮ ಹತ್ರ ಮಷಿನ್ಸ್ಗಳಿದ್ದಾವೆ.
ಸರ್, ನಾವು ಕೂಡ ಇಲ್ಲಿ ಮೇಳದಲ್ಲಿ ನೋಡಿದೀವಿ, ಎಷ್ಟು ಮಷಿನ್ ನೋಡಿಲ್ಲ, ಒಂದೇ ಕಡೆ ಇಷ್ಟೆಲ್ಲ ಮಷಿನ್ ನೋಡಿಲ್ಲ.
ಹೌದು
ಇದಾವೆ ನಾಲ್ಕು ಐದು ಅಷ್ಟೇ ಇದಾವೆ. ಆದ್ರೆ ನಿಮ್ಮಲ್ಲಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದಾವೆ ಜಾಸ್ತಿ.
ಹೌದು ಸರ್, ನಮ್ಮ company ಏನಿದೆ ಅಂದರೆ ಪಾಲಿಸಿ ಅಂದರೆ ರೈತರು ನಮ್ಮ ಒಂದು ಕಡೆ ಬಂದರೆ ಎಲ್ಲ ಪ್ರಾಡಕ್ಟ್ಸ್ಗಳು ಸಿಗಬೇಕು. ಮತ್ತು small farmers, small equipment farmers ಅಂದರೆ ದೊಡ್ಡ ದೊಡ್ಡ ರೈತರು ಜಮೀನ್ದಾರರು ಇರ್ತಾರೆ, ಅವರಿಗಾಗೋ ಟ್ರ್ಯಾಕ್ಟರ್ ಮಾತ್ರ ಖರೀದಿ ಮಾಡ್ಬೋದು. ಸಣ್ಣ ರೈತರು ಏನಿರ್ತಾರಲ್ಲ ಸ್ಮಾಲ್ ಇಕ್ವಿಪ್ಮೆಂಟ್ಸ್ಗಳನ್ನು ಖರೀದಿ ಮಾಡ್ತಾರೆ.
ಹಾ ಬೇಕು ನೋಡಿ,
ಅಂದರೆ ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ, ಹತ್ತು ಎಕರೆ ಜಮೀನು ಒಳಗಡೆ ಇರೋರು ಇರ್ತಾರೆ, ಹದಿನೈದು ಎಕರೆ ಇರೋರು ಇರ್ತಾರೆ.
ಅವ್ರಿಗೆ ಅನುಕೂಲ ಆಗುತ್ತೆ.
ಅವರಿಗೆ ಅವರಿಗೆ ಏನೇನಾಗ ಎಲ್ಲ ಕೆಲಸಗಳು ಮಾಡೋಕ್ಕೆ ಮಷಿನ್ಸ್ಗಳು ನಮ್ಮಲ್ಲಿ ಸಿಗಬೇಕು.
ನಿಮ್ಮ company ಈಗ ನಿಮ್ಮ company ಹೆಂಗಪ್ಪ ಅಂದ್ರೆ ರೈತರಿಗೆ ಏನು ಬೇಕಲ್ಲ ಅದನ್ನ ಮೈಂಡಲ್ಲಿ ತಗೊಂಡು ಮಾಡಿರೋದಲ್ಲ ಇದೆಲ್ಲ.
ಪ್ಲಸ್ಸು ಹೌದು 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 ನಮ್ಮಲ್ಲಿ ಏನಿದೆ ಅಂದರೆ ಎಲ್ಲ ಪ್ರಾಡಕ್ಟ್ಗಳು ಒಂದೇ ಇದರಲ್ಲಿ ಸಿಗಬೇಕು, ಎಲ್ಲ ಪ್ರಾಡಕ್ಟ್ಸ್ಗಳು ನಮ್ಮಲ್ಲೇ ಸಿಗಬೇಕು, ಪ್ಲಸ್ಸು ಕ್ವಾಲಿಟಿ ವೈಸಲ್ಲಿ ಸಿಗಬೇಕು ಅಂತ ನಮ್ಮ company ಓನರ್ ಅವರು.
ಅಗದಿ
ಆ್ಯಕ್ಚುಲಿ ನಮ್ಮ company owner N R I, ಅಂದರೆ ಹೊರದೇಶದಿಂದ ಬಂದು ಇಲ್ಲಿಗೆ ಇಲ್ಲಿನ ರೈತರ ಏನು ಪ್ರಾಬ್ಲಮ್ಗಳಿದೆಲ್ಲ ಎಲ್ಲ ಸಾಲ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಒಂದು ಚಿಕ್ಕ ಗ್ಯಾರೇಜಿಂದ ಸ್ಟಾರ್ಟ್ ಮಾಡಿರೋ company ಈಗ ದೊಡ್ಡ ಪ್ರಮಾಣದಲ್ಲಿ ಆಲ್ ಓವರ್ ಇಂಡಿಯಾ ಜೊತೆಗೆ ಬೇರೆ company ಕೂಡ ಸಪ್ಲೈ ಮಾಡ್ತಾ ಇದೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಪ್ಲಸ್ಸು ಇಂಡಿಯಾದಲ್ಲೇ first time manufacturing unit start ಮಾಡಿದ್ದೆ ನಮ್ಮ company. ನೆಲ್ಲೂರಲ್ಲಿ ನಮ್ಮದು ಪ್ಲಾಂಟ್ ಇದೆ, ನಲವತ್ತೆಂಟು ಎಕರೆಯಲ್ಲಿ ನಮ್ಮದು ಪ್ಲಾಂಟ್ ಇದೆ ನೆಲ್ಲೂರಲ್ಲಿ. ಎಕ್ಸ್ಪೋರ್ಟ್ ಕೂಡ ಮಾಡ್ತಕ್ಕಂಥ ಕೆಪಾಸಿಟಿ ಬರಬೇಕಾದ್ರೆ ಎಲ್ಲ ರೈತರ ಕಾರಣ, ರೈತರ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡ್ತಾ ಇದೀವಂತ ಇಟ್ಕೊಂಡೇ ಕೂಡ ನಮ್ಮ company ಇಷ್ಟು ಪ್ರಕಾರದ ಪ್ರಾಡಕ್ಟ್ಸ್ಗಳನ್ನು ತಂದಿರೋದು.
ಸರ್, ಈಗ ಮೇಳಕ್ಕೆ ಜನ ಬಂದ ಬಂದಾರ ನೋಡ್ತಾರೆ. ಈಗ ನಮ್ಮ ಭಾಗದಲ್ಲಿ ಜಾಸ್ತಿ ಬಂದಿಲ್ಲ, ಜಮಖಂಡಿ, ಬಿಜಾಪುರ, ಬಾಗಲಕೋಟೆ ಅಷ್ಟು ಜನ ಬಂದಿಲ್ಲ ಇಲ್ಲಿ.
ಹೌದು
ಅವರಿಗೆ ಯಾವ ಥರ ನೀವು ಮಾಹಿತಿ ಕೊಡಬೇಕು
ಸರ್, ನಿಮಗೆ ಯಾವುದೇ ರೀತಿಯ ಇದರ ಬಗ್ಗೆ ಕಾಂಟ್ಯಾಕ್ಟ್ಸ್ ಬೇಕಾದರೆ ನಮ್ಮದೊಂದು ಮಿಸ್ ಕಾಲ್ ನಂಬರ್ ಇದೆ, zero seven six seven six zero six five triple five.
Sir? Number ಇನ್ನೊಂದ್ಸಲ ಹೇಳಿ
ಈ ನಂಬರ್ಗೆ sir zero seven six seven six zero six double five double five ಈ ನಂಬರ್ಗೆ ಮಿಸ್ ಕಾಲ್ ಮಾಡಿದರೆ ಸಾಕು, ತಮಗೆ ನಮ್ಮ ಕಂಪ್ನಿಯಿಂದ ಕಾಲ್ ಬರುತ್ತೆ.
ಹಾಂ ಸರ್.
ನಿಮ್ಮ ಸಮೀಪದ ಯಾರು ಅಧಿಕೃತ ವಿತರಕರು ಇರ್ತಾರೆ, ಡೀಲರ್ ಇರ್ತಾರೆ, ಡಿಸ್ಟ್ರಿಬ್ಯೂಟರ್ ಇರ್ತಾರೆ, ಅವರಿಗೆ ನಿಮ್ಮ ನಂಬರನ್ನು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ಮತ್ತು ನಮ್ಮ ಅಧಿಕೃತ ನಾವಾದರೂ ನಮ್ಮ ಎಂಪ್ಲಾಯ್ಸ್ಗಳಿದ್ದಾರೆ, ಅವರು ಕೂಡ ತಮಗೆ ಆಲ್ ಓವರ್ Karnataka ದಲ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿದ್ರೂ ಕೂಡ ತಮಗೆ ಪ್ರಾಡಕ್ಟ್ಸ್ಗಳನ್ನು ಸಪ್ಲೈ ಮಾಡೋಕ್ಕೆ, ಸರ್ವಿಸ್ ಕೊಡೋಕ್ಕೆ, ಸ್ಪೇರ್ಸ್ ಕೊಡೋಕ್ಕೆ ನಾವು ಅನುವು ಮಾಡಿಕೊಡ್ತೀವಿ.
ಸರ್, ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಅಗದಿ ಉತ್ತಮವಾದ company, ಬೆಸ್ಟ್ ಅಂತ ಹೇಳ್ಬೋದು.
ಆ ಅಗದಿ ಉತ್ತಮವಾದ company ಇದ್ದಿದ್ದ ಕಾರಣ ಇಪ್ಪತ್ತು ವರ್ಷದಿಂದ ನಾವು ಸಣ್ಣ ಗ್ಯಾರೇಜಿಂದ ಇಟ್ಕೊಂಡು ಈ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರ್ಬೋದು sir.
Okay sir, thank you sir.
Okay sir, ಏನಾದರೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಮಿಸ್ಕಾಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
Thank you sir, thank you.
ಧನ್ಯವಾದಗಳು.
Okay sir, thank you.